ಅದೇನಪ್ಪ ಅಂದರೆ, ಇದುವರೆಗೂ ಮಾತನಾಡಿದವರು ಎಲ್ಲರೂ ಸಹ ಗೃಹಸ್ಥರೇ. ಸಮಾರೋಪ ಮಾಡ್ತಾ ಇರೋವನಿಗೆ ಮಾತ್ರ ಮದುವೆ ಆಗಿಲ್ಲ. 84 ವರ್ಷಗಳು ತುಂಬಿರೋದ್ರಿಂದ ಮುಂದೆ ಮದುವೆ ಆಗಬಹುದು ಅನ್ನತಕ್ಕಂಥ ಕನಸು ಕಂಡ್ರೆ ಅದು ಹುಚ್ಚು ಕನಸು, ಮತ್ತದರ ಅವಶ್ಯಕತೆಯೂ ನನಗೇನು ಅನ್ನಿಸ್ತಾ ಇಲ್ಲ. ಸಂಘದ ಪ್ರಚಾರಕನಾದ ಮೇಲೆ ಕಾಯ ವಾಚ ಮನಸ ಸಂಘದ ಮುಖಾಂತರ ಈ ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ಈ ಭಾರತ ರಾಷ್ಟ್ರಕ್ಕೆ ನನ್ನನ್ನು ನಾನು ಒಪ್ಪಿಸ್ಕೊಂಡ್ಬಿಡ್ಬೇಕು. ಶರಣಾಗತಿ ಅಂತ ಒಂದು ಶಬ್ದ ಇದೆ. ಹನುಮಂತ ರಾಮನಿಗೆ ಇಷ್ಟರ ಮಟ್ಟಿಗೆ ಒಪ್ಪಿಸ್ಕೊಂಡಿದ್ದ. ಹನುಮಂತ ರಾಮನಿಗೆ ಶರಣಾಗತನಾದ ಅಂತಾನೆ ಹೇಳ್ತೀವಿ ನಾವು. ಹೀಗೆ ಸಂಘದ ಮುಖಾಂತರ ದೇಶಕ್ಕಾಗಿ ತಮ್ಮನ್ನ ಒಪ್ಪಿಸಿಕೊಳ್ಳುವಂಥ ಸಂಘದ ಪ್ರಚಾರಕರಿಗೆ ಬದುಕಿರುವವರೆಗೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದ ಪಕ್ಷದಲ್ಲಿ ಅವರೆಲ್ಲರೂ ಶರಣಾಗತರೆ. ಸಂಘಂ ಶರಣಂ ಗಚ್ಛಾಮಿ, ಈ ಸೂತ್ರವನ್ನು ನಮ್ಮ ಬಾಳಿನ ಸೂತ್ರವನ್ನಾಗಿ ಸ್ವೀಕಾರ ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಂದಮೇಲೆ ನವದಂಪತಿಗಳಿಗೆ ದಾಂಪತ್ಯ ಜೀವನದ ಅನುಭವವೇ ಇಲ್ಲದವರು ಏನಾದರೂ ಹೇಳಿದರೆ ಅದು ಸ್ವಲ್ಪ ಉತ್ಪ್ರೇಕ್ಷೆ, ಅತಿಶಯ, ಗೊತ್ತಿಲ್ಲದಿರುವುದನ್ನು ಹೇಳುವ ಒಂದು ಸೋಗಲಾಡಿತನ ಇದೆಲ್ಲ ಆಗಿಬಿಡುತ್ತೆ. ಹೀಗಾಗಿ ನನಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ನಿಮ್ಮೆಲ್ಲರಿಗೂ ಹಿರಿಯ ದಂಪತಿಗಳನ್ನು ಸೇರಿಸ್ಕೊಂಡು ಈಗಿರ್ತಕ್ಕಂಥ ನವದಂಪತಿಗಳ ಜೋಡಿಗಳಿಗೂ ಇದು ಅನ್ವಯ ಆಗುತ್ತೆ. ಒಂದೇ ಕುಟುಂಬ ಜೀವನದ ಅನುಭವ ನಮಗೆ. ಇಲ್ಲಿ ಯಾರಿಗಾದರೂ ನನ್ನ ಮದುವೆ ಇದು ಎರಡನೇ ಕುಟುಂಬ ಅಂತ ಇದ್ದರೆ ದಯವಿಟ್ಟು ಕೈ ಮೇಲೆ ಮಾಡಬೇಡಿ. ನಮ್ಮೆಲ್ಲರಿಗೂ ಒಂದೊಂದೇ ಕುಟುಂಬ ಜೀವನದ ಅನುಭವ. ನಾನು 61 ವರ್ಷಗಳಿಂದ ಮೊದಲು ಮಡಿಕೇರಿಯಲ್ಲಿ, ನಂತರ ಇಡೀ ಕರ್ನಾಟಕ, ಆಮೇಲೆ ಬಿಹಾರ್, ಜಾರ್ಖಂಡ್ ಪ್ರಾಂತ್ಯಗಳು, ತದನಂತರ ಸಂಪೂರ್ಣ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ, ಅಸ್ಸಾಂನ ಜೋರ್ಹಾಟ್ನಿಂದ ಹಿಡಿದು ಕೇರಳದವರೆಗೆ, ಪೂರ್ವದ ಒಡಿಸ್ಸಾದಿಂದ ಹಿಡಿದು ಪಶ್ಚಿಮದ ಗುಜರಾತಿನವರೆಗೆ ಎಲ್ಲ ರಾಜ್ಯಗಳಲ್ಲೂ ಪ್ರವಾಸ ಮಾಡ್ತಾ ಕನಿಷ್ಠ ಪಕ್ಷ 10,000 ಮನೆಗಳನ್ನಾದರೂ ನಾನು ಹತ್ತಿರದಿಂದ ನೋಡಿದ್ದೀನಿ. 10,000 ಕುಟುಂಬಗಳನ್ನು ಹತ್ತಿರದಿಂದ ಗಮನಿಸಿದ್ದೀನಿ. ಹೀಗಾಗಿ ಕುಟುಂಬ ಜೀವನದ ಏರಿಳಿತಗಳು ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತು. ಗಂಡ ಹೆಂಡತಿಯ ನಡುವೆ ಬರತಕ್ಕಂಥ ಅನೇಕ ಮುಜುಗರುಗಳು, ಪದೇ ಪದೇ ಹೇಳೋದು ಚೆನ್ನಾಗಿರಲ್ಲ, ಜಗಳಗಳು. ಇವರು ಹೇಳಿದ್ದಕ್ಕಿಂತ ಹೆಚ್ಚಿನ ತರಹದ ಜಗಳಗಳು ನನಗೆ ಗೊತ್ತು. ಮತ್ತು ಕ್ಷಣಾರ್ಧದಲ್ಲಿ ಆ ಜಗಳ ಹೇಗೆ ಪರಿಹಾರ ಆಗತ್ತೆ ಅನ್ನೋದನ್ನು ನೋಡಿದ್ದೀನಿ ರೀ. ಅರಸೀಕೆರೆಯಲ್ಲಿ ಒಂದು ಮನೆಗೆ ಹೋಗಿದ್ದೆ, ಸ್ವಯಂ ಸೇವಕರ ಮನೆ. ಬಾಗಿಲು ಹಚ್ಚಿದ್ರು, ಒಳಗೆ ಏರು ಸ್ವರದಲ್ಲಿ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಮಾತಾಡ್ಕೋತಾ ಇದ್ರು. ಸ್ವಲ್ಪ ಕಿವಿಯನ್ನ ಬಾಗಿಲಿಗೆ ಕೊಟ್ಟು ಕೇಳದೆ ಜಗಳ ಆಡ್ತಾ ಇದ್ರು. ಈಗ ನಾನು ಬಾಗಿಲು ತಟ್ಟಿ ಒಳಗಡೆ ಹೋದರೆ ಎಷ್ಟು ಮುಜುಗರ ಆಗುತ್ತೋ ಏನೋ, ನನ್ನಷ್ಟಕ್ಕೆ ನಾನು ಹೋಗ್ಬಿಡೋಣ ಅಂತ ಅನ್ಕೊಂಡೆ. ಆದರೆ ನನಗೆ ಗೊತ್ತು, ಹಿಂದೂ ಗಂಡ ಹೆಂಡತಿಯರು ಎಷ್ಟೇ ಜಗಳ ಆಡಿದ್ರು ಮನೆಗೆ ಯಾರಾದರೂ ಹಿರಿಯರು ಬಂದಾಗ ಕ್ಷಣಾರ್ಧದಲ್ಲಿ ಮರೆತು ಬಿಡ್ತಾರೆ ಅದನ್ನು. ಕೇಳಿ ಬಾಗಿಲು ತಟ್ಟದೆ, ರಾಮಣ್ಣ ಬಂದಿದ್ದೀನಿ ಅಂತ. ಆಮೇಲೆ ಇಬ್ಬರು ಬಾಗಿಲು ತೆಗೆದ್ರು, ಏನಿಬ್ಬರು ಮುಖಾನೂ ಅರಳ್ಬಿಟ್ಟಿದೆ. ಓ ಬನ್ನಿ ಬನ್ನಿ ರಾಮಣ್ಣವ್ರು, ಇಬ್ಬರು ನಂಗೆ ಹೇಳ್ತಾ ಇದ್ದಾರೆ, ಏ ಒಳಗಡೆ ಹೋಗು, ಸಕ್ಕರೆ ಮತ್ತು ನೀರಾದರೂ ತೆಗೆದುಕೊಂಡು ಬಾ. ತರ್ತೀನ್ರಿ ತರ್ತೀನ್ರಿ. ಇಷ್ಟೊತ್ತು ಹಾವು ಮುಂಗುಸಿ ಥರ ಇದ್ರು, ಕ್ಷಣಾರ್ಧದಲ್ಲಿ ಮರ್ತೋಯ್ತು. ಆ ಜೋಡಿ ಜೀವನದ ಸಂಸ್ಕಾರವನ್ನು ನಮ್ಮ ಮದುವೆ ಕೊಡುತ್ತಲ್ಲ, ಅದು ಮೋಡಿ ಹಾಕತ್ತೆ. ಇಂಥರ ಮೋಡಿಗೆ ಲಕ್ಷಾಂತರ ಕುಟುಂಬಗಳು ನಮ್ಮ ದೇಶದಲ್ಲಿ ಒಳಗಾಗಿದ್ದಾರೆ. ನಮ್ಮ ಕುಟುಂಬ ಜೀವನದ ಹಿರಿಮೆಯನ್ನು ಹೋಲಿಸಲು ಜಗತ್ತಿನಲ್ಲಿ ಇನ್ಯಾವ ಮತದಲ್ಲೂ ನಮಗೆ ಸರಿಸಾಟಿಯಾದಂಥ ಉದಾಹರಣೆ ಸಿಗಲ್ಲ, ಯಾವ ದೇಶದಲ್ಲೂ ಸಿಗಲ್ಲ. ಅಂಥ ಒಂದು ಕುಟುಂಬ ವ್ಯವಸ್ಥೆ ಭಾರತ ಜಗತ್ತಿಗೆ ನೀಡಿದೆ. ಅನೇಕ ವರ್ಷಗಳ ಕಾಲ ನಾವು ಗುಲಾಮತನದಲ್ಲಿದ್ದು ಭಾರೀ ಕಷ್ಟಗಳನ್ನು ಅನುಭವಿಸಿದ್ವು. ಗುಲಾಮತನದಲ್ಲಿದ್ದಾಗ ಒದಸ್ಕೋತಾ ಇದ್ವು, ಉಗಿಸ್ಕೋತಾ ಇದ್ವು, ತುಳಿಸ್ಕೋತಾ ಇದ್ವು, ಒರೆಸ್ಕೋತಾ ಇದ್ವು. ಇನ್ನು ಸ್ವರಾಜ್ಯ ಬಂದ ಮೇಲೂ ದಶಕಗಳು ಉರುಳಿದ್ರು ನಾವು ಸುಧಾರಿಸಲಿಲ್ಲ. ಎಷ್ಟೆಲ್ಲ ಸಂಪತ್ತಿದ್ರು.
ಅನೇಕ ವರ್ಷಗಳ ಕಾಲ ನಮ್ಮದು ಬಡ ದೇಶ ಅಥವಾ ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಅಂಡರ್ ಡೆವಲಪ್ಡ್ ಡೆವಲಪಿಂಗ್ ನೇಷನ್ಸ್ ಪೈಕಿ ಒಂದಾಗಿತ್ತು. ಯಾವುದೇ ದೇಶದ ಬಳಿ ನಾವು ಭಿಕ್ಷೆ ಬೇಡಿಲ್ಲ ಅಂತ ಇಲ್ಲ. ಹಣಕಾಸಿನ ಸಾಲವನ್ನೂ ಮಾಡಿದ್ದೇವೆ. ಗೋಧಿ ಹಾಲಿನ ಪುಡಿಗಳಿಗಾಗಿ ಅಮೆರಿಕ, ಆಸ್ಟ್ರೇಲಿಯಾದ ಬಳಿ ನಾವು ಭಿಕ್ಷೆ ಬೇಡಿದ್ದೇವೆ. ಭಾರತದ ಆಹಾರ ಮಂತ್ರಿ ಭಿಕ್ಷಾನ್ನ ಮಂತ್ರಿ ಆಗ್ತಾ ಇದ್ದ. ವೈಶ್ವಿಕ ಮಟ್ಟದಲ್ಲಿ ನಮಗೆ ಯಾವ ಮಾನ್ಯತೆಯೂ ಇರಲಿಲ್ಲ. ಬಹಳ ಅಂದರೆ ಕನಿಕರ ಇತ್ತು, ಸಾಮಾನ್ಯವಾಗಿ ತಿರಸ್ಕಾರವೇ ಇತ್ತು. ಭಾರತದ ಬುದ್ಧಿವಂತ, ಭಾರತದ ಶ್ರೀಮಂತ ಬೇರೆ ದೇಶಗಳಲ್ಲಿ ಯಾವ ಕಿಮ್ಮತ್ತು ಅವನಿಗೆ ಸಿಗ್ತಾ ಇರಲಿಲ್ಲ. ಹೀಗಾಗಿತ್ತು. ಇಷ್ಟಾದರೂ ಜಗತ್ತಿಗೆ ನಾವು ಎಲ್ಲರೂ ಸಂತೋಷವಾಗಿ ಸ್ವೀಕಾರ ಮಾಡಿದಂತಹ ಮಾನವ ಕಲ್ಯಾಣ ಉಂಟು ಮಾಡತಕ್ಕಂಥ ಕೊಡುಗೆಗಳನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಮೊದಲನೇದು ಭಾರತೀಯ ಕುಟುಂಬ ವ್ಯವಸ್ಥೆ. ಶತಮಾನಗಳು ಸಹಸ್ರಮಾನಗಳು ಕಳೆದೋದು, ಆದರೆ ನಮ್ಮ ಕೌಟುಂಬಿಕ ವ್ಯವಸ್ಥೆ ನಿಜ ಅಲ್ಲಲ್ಲಿ ಬಿರುಕುಗಳು ಬಂದಿವೆ, ಕಾಲಬಾಹಿರವಾಗಿಲ್ಲ, ಔಟ್ಡೇಟೆಡ್ ಅಲ್ಲ, ಎಕ್ಸ್ಪೈರಿ ಅಲ್ಲ. ಇವತ್ತು ಸಂಪನ್ನ ದೇಶಗಳು, ಶ್ರೀಮಂತ ದೇಶಗಳು, ಸುಖವಾದ ಜೀವನ ನಡೆಸೋದಕ್ಕೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಹೊಂದಿರುವ ದೇಶಗಳಲ್ಲಿ ಕುಟುಂಬಗಳಲ್ಲಿ ನೆಮ್ಮದಿ ಇಲ್ಲ ಅನ್ನೋದು ವಿಶ್ವಕ್ಕೆ ಗೊತ್ತಿರೋ ವಿಷಯ. ಇಂಗ್ಲೆಂಡಿನ ಸಂಕ್ರಾಂತಿ ಉತ್ಸವದಲ್ಲಿ ಸಂಘದ ಸ್ವಯಂ ಸೇವಕರ ಪ್ರಯತ್ನದಿಂದ ನಡೆದಂಥ ಉತ್ಸವ ಅದು. ಬ್ರಿಟನ್ನಿನ ಪ್ರಧಾನಮಂತ್ರಿ ಮಾರ್ಗರೆಟ್ ಥ್ಯಾಚರ್ ಅವರು ಅಧ್ಯಕ್ಷತೆ ವಹಿಸಿ ಬಂದಿದ್ದರು. ಅವ್ರ ಮಾತಿನಲ್ಲಿ ಬಹಳ ಕಳಕಳಿಯಿಂದ ಹೇಳಿದ್ದು, ನಮ್ಮ ಕುಟುಂಬ ವ್ಯವಸ್ಥೆ ಎಲ್ಲ ಒಡೆದೋಗ್ತಾ ಇದೆ.
ಇಂಡಿವಿಜುವಲ್ ಫ್ರೀಡಮ್ ಹೆಸರಿನಲ್ಲಿ ಡೈವರ್ಸ್ಗಳು ಹೆಚ್ಚಾಗ್ತಾ ಇದೆ, ಜಗಳಗಳು ಹೆಚ್ಚಾಗ್ತಾ ಇದೆ, ಈಗೋ ಕ್ಲ್ಯಾಶ್ ಹೆಚ್ಚಾಗ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಸೌಕರ್ಯಗಳು ಕಮ್ಮಿ ಇದ್ರೂ, ಕಷ್ಟಗಳು ಹೆಚ್ಚಿದ್ರೂ ನಿಮ್ಮ ಭಾರತೀಯ ಕುಟುಂಬಗಳಲ್ಲಿ ಏನೋ ಒಂದು ನೆಮ್ಮದಿಯನ್ನು ಕಾಣ್ತೀವಿ ನಾವು. ಇಂಥದ್ರಲ್ಲಿ ನೀವು ನಮ್ಮಂಥವರನ್ನ ಅಂಧಾನುಕರಣ ಮಾಡ್ತಾ ಇದ್ದೀರಲ್ಲ. ಸುಖ ಇಲ್ಲದಿರುವ ಅನುಭವ ನಮ್ಮದು, ಸುಖ ಇರುವ ಭ್ರಮೆ ನಿಮ್ಮದು. ದಯವಿಟ್ಟು ನಮ್ಮನ್ನು ಅನುಕರಣೆ ಮಾಡಬೇಡಿ. ಪಶ್ಚಿಮ ಜಗತ್ತಿನ ಕುಟುಂಬದ ವ್ಯವಸ್ಥೆಯನ್ನ, ರೀತಿ ನೀತಿಯನ್ನ ಜಗತ್ತಿನ ಹಿತದೃಷ್ಟಿಯಿಂದಲಾದರೂ ನೀವು ಅನುಕರಣೆ ಮಾಡಬೇಡಿ. In the interest of the whole humanity, I request you, I appeal to you, please do not follow us blindly. ಕುರುಡು ಕುರುಡಾಗಿ ನಮ್ಮನ್ನು ಅನುಕರಣೆ ಮಾಡಬೇಡಿ. ನಾವು ವಿಫಲರಾಗಿ ನಿಮ್ಮ ಕಡೆ ನೋಡ್ತಾ ಇದ್ದೀವಿ ಆಸೆ ಭರವಸೆಗಳಿಗಾಗಿ. ನೀವು ನಮಗೆ ಆಸೆ ಭರವಸೆಗಳನ್ನು ತುಂಬುವ ಬದಲಾಗಿ ನಮ್ಮನ್ನು ಅನುಕರಣೆ ಮಾಡ್ತಾ ಇದ್ದೀರಿ. ನಾವು ಜಾರಿ ಹೋಗಿದ್ದೀವಿ, ನೀವು ನಮಗೆ ಜಾರಬೇಡಿ. ಈ ರೀತಿ ಭಾರತವನ್ನು ಅವಳು ಮಾರ್ಗರೆಟ್ ಥ್ಯಾಚರ್ ವಿನಂತಿ ಮಾಡಿಕೊಂಡ್ರು. ಈ ಹೊತ್ತಿಗೂ ಜಗತ್ತಿನಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಅನುಕರಣೀಯ ವರ್ತ್ ಫಾಲೋಯಿಂಗ್, ಬ್ಲೈಂಡ್ ಫಾಲೋಯಿಂಗ್ ಕುಟುಂಬ ವ್ಯವಸ್ಥೆ ಭಾರತದ್ದು. ಜಗತ್ತಿಗೆ ಭಾರತ ಕೊಟ್ಟಿರುವ ಕೊಡುಗೆ ಇದು. ಅಂಥ ಕುಟುಂಬಗಳು ನಮ್ಮದು. ಈ ಸನ್ನಿವೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯಿಂದ ಪ್ರಾರಂಭ ಆದಂಥ ಕುಟುಂಬ ಪ್ರಬೋಧನ ಚಟುವಟಿಕೆಯ ಹಿಂದೆ ನಮ್ಮ ಚಿಂತನೆ ಏನಿತ್ತು ಅನ್ನೋದನ್ನು ನಾನು ಸ್ವಲ್ಪ ತಿಳಿಸ್ತೀನಿ. ಇನ್ನು ಎರಡನೇದಾಗಿ ನಾನು ನಿಮಗೆ ತಿಳಿಸುವಂಥದ್ದು, ನಮ್ಮ ಕುಟುಂಬ ಮುಂದೆಯೂ ಜಗತ್ತಿಗೆ ನಾವು ಮೇಲ್ಪಂಕ್ತಿ ಹಾಕಬಹುದಾದಂಥ ಕುಟುಂಬ ನಮ್ಮದು ಆಗಬಹುದು. ಅದಕ್ಕೆ ನಾವೇನು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನು ತಿಳಿಸ್ತೀನಿ. ಆಮೇಲೆ ಒಂದು 10 ಸಲಹೆಗಳನ್ನು ಕೊಡ್ತೀನಿ, ಕರಣೀಯ ಸಲಹೆಗಳು. ಇಲ್ಲಿಂದ ನಾವು ನಮ್ಮ ನಮ್ಮ ಮನೆಗಳಿಗೆ ತೆರಳಿದ ನಂತರ ನಾವು ಅನುಷ್ಠಾನಕ್ಕೆ ತರಬಹುದಾದ, ಜಾರಿಗೆ ತರಬಹುದಾದ ಒಂದು 10 ಸಲಹೆಗಳು ಕೊಡ್ತೀನಿ ಮತ್ತು ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ.
ಒಂದು 20 ವರ್ಷಗಳ ಹಿಂದೆ ಇಲ್ಲಿರುವಂಥ 30-32 ವಯಸ್ಸಿನವರು ಹೋಗ್ರಿ. ಇನ್ನು ಯಾರಿಗೆ 40-50 ವರ್ಷ ಆಗಿದೆ ಅವರೊಂದು 40 ವರ್ಷಗಳ ಹಿಂದೆ ಮಾನಸಿಕವಾಗಿ ಹೋಗಿ, ಹೊಸದಾಗಿ ಮದುವೆ ಆಗಿ ಬಂದಿರೋರು ಒಂದು 18-19 ವರ್ಷಗಳ ಹಿಂದೆ ಮಾನಸಿಕವಾಗಿ ಹೋಗಿ, ಆಗ ನಮ್ಮ ಕುಟುಂಬಗಳ ಆರ್ಥಿಕ ಸ್ತರ ಹೇಗಿತ್ತು, ಮನೆಗಳಲ್ಲಿ ಸೌಕರ್ಯಗಳು ಎಷ್ಟಿದ್ವು, ಅನುಕೂಲಗಳು ಎಷ್ಟಿದ್ವು, ಸಂಪತ್ತು ಎಷ್ಟಿತ್ತು, ಮನರಂಜನೆಯ ಉಪಕರಣಗಳು ಹೇಗಿದ್ವು, ಸ್ವಲ್ಪ ಮೆಲುಕಾಕಿ. ಹೆಚ್ಚು ಸಮಯ ಇಲ್ಲದೆ ಇರೋದ್ರಿಂದ ನಿಮ್ಮನ್ನು ಕೇಳೋದಿಲ್ಲ, ನಾನು ಅಲ್ಲಲ್ಲಿ ಕೇಳಿರುವುದನ್ನೇ ಹೇಳ್ತೀನಿ. ಚಿಕ್ಕವರಾಗಿದ್ದಾಗ ನಮ್ಮ ಬಳಿ ಗಂಡಸರ ಹತ್ರ 2 ಚಡ್ಡಿ 2 ಶರ್ಟು ಇರೋದು ಬಹಳ ಅಂದರೆ. ಹೊಸ ಚಡ್ಡಿ ಯಾವಾಗ ಸಿಗ್ತಾ ಇತ್ತು ಅಂತ ಹೇಳಿದ್ರೆ, ಈ ಚಡ್ಡಿ ಹಿಂಭಾಗದಲ್ಲಿ ಹರಿದು ಹೋಗೋದು. ಶಾಲೆಗೆ ಅದನ್ನು ಹಾಕ್ಕೊಂಡು ಹೋದರೆ ಉಳಿದ ಮಕ್ಕಳು ಅದರೊಳಗೆ ಕಸ ಕಡ್ಡಿ ಹಾಕಿ ಪೋಸ್ಟ್ ಆಫೀಸ್ ಪೋಸ್ಟ್ ಆಫೀಸ್ ಅಂತ ಇದ್ವು. ನಾವು ಅದನ್ನು ಬಲಗೈಯಿಂದ ಮೇಲೆ ಕೇಳ್ಕೊಳ್ಳೋದು. ಇವತ್ತಿಗೂ ನೆನಪಿದೆ ನನಗೆ 75 ವರ್ಷಗಳ ಹಿಂದೆ ಏನು ಮಾಡ್ತಾ ಇದ್ದೆ ಅಂತ. ಇವಾಗಲೂ ಹಾಗೆ ಇತ್ತು. ಹೆಣ್ಮಕ್ಳ ಹತ್ರ ನಾವು ಮೈಸೂರು ಕಡೆ ಲಂಗ ಜಂಪರು ಅಂತ ಹೇಳ್ತೀವಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ. ಬಹಳ ಅನುಕೂಲಸ್ಥರು ಅಂದರೆ 2 ಲಂಗ 2 ಜಂಪರ್. ಹೊಸ ಬಟ್ಟೆ ನಮಗೆ ಸಿಗ್ತಾ ಇದ್ದದ್ದು ಯಾವಾಗ ಅಂತ ಹೇಳಿದ್ರೆ, ಒಂದು ದೀಪಾವಳಿ ಹಬ್ಬ ಅಥವಾ ಯುಗಾದಿ ಹಬ್ಬ. ಮನೆಯಲ್ಲಿ ಯಾರ್ದಾದ್ರೂ ಮದುವೆ ಆದರೆ ನಮಗೆ ಖುಷಿಯೋ ಖುಷಿ, ಒಂದು ಹೊಸ ಅಂಗಿ ಒಂದು ಹೊಸ ಚಡ್ಡಿ ಬರುತ್ತೆ ಅಂತ. ಈ ಥರ ಇತ್ತು. ವಾಹನಗಳ ಕೇಳಕ್ಕೆ ಹೋದರೆ ಒಂದು ಹರ್ಕ್ಯುಲಸ್ ಸೈಕಲ್ ಇದ್ದರೆ ಮನೆಯೊಳಗೆ, ವಾಹ್ ಏನು ಹರ್ಕ್ಯುಲಸ್ ಇದೆ ಇವರಿಗೆ. ಯಾರ ಹತ್ರ ಆದ್ರೂ ರ್ಯಾಲಿ ಸೈಕಲ್ ಫಿಲಿಪ್ಸ್ ಅಂತ ಇತ್ತು, ಅದಿದ್ರೆ ಓಹೋ ಬಹಳ ಲಕ್ಸುರಿಯಸ್. ಅದಕ್ಕೆ ಡೈನಮೋ ಇದ್ರಂತೂ ವಾ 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 ವಾ, ಈ ಥರ ಇತ್ತು. ನೆನಪಿದೆ, 1000 ಸ್ವಯಂ ಸೇವಕರ ಸಾಂಘಿಕ ಆದಾಗ ಮೈಸೂರಿನಲ್ಲಿ ಒಂದು ಹಳದಿ ಮತ್ತು ಒಂದು ನೀಲಿ ಸ್ಕೂಟರ್ ಬಂದವು 70ನೇ ಇಸ್ವಿ ಒಳಗೆ. ಎಲ್ಲ ಬಾಲಕರು ಆ ಸ್ಕೂಟರ್ಗಳ ಹತ್ರ ನಿಂತುಬಿಟ್ರು. ಅದೇ ಕೌತುಕ ಅವರಿಗೆ. ನಮ್ಮಲ್ಲಿದ್ದಂಥ ವಾಹನಗಳು ಹೀಗೆ. ಇನ್ನು ಈ ಮಿಕ್ಸಿ ಅಂದರೆ ಏನು ಅಂತ ಗೊತ್ತೇ ಇರಲಿಲ್ಲ, ಗ್ರೈಂಡರ್ ಅಂದರೆ ಏನೂ ಗೊತ್ತಿರಲಿಲ್ಲ, ವಾಷಿಂಗ್ ಮಷೀನ್ ಗೊತ್ತಿರಲಿಲ್ಲ, ರೆಫ್ರಿಜರೇಟರ್ ಗೊತ್ತಿರಲಿಲ್ಲ. ಇರಲಿ, ಮನೆಯಲ್ಲಿ ಒಂದು ಫ್ಯಾನ್ ಹಾಕಿಸ್ಬಿಟ್ರೆ ಏನು ಫ್ಯಾನ್ ಹಾಕ್ಬಿಟ್ಟಿದ್ದಾರೆ, ಎಲ್ಲರೂ ಅದರ ಕೆಳಗೆ ಕೂತ್ಕೊಳ್ಳೋರೆ. ಈ ಥರ ಆರ್ಥಿಕ ಸ್ಥಿತಿ ನಮಗಿತ್ತು.
16 ಮನೆಗಳಿದ್ದಂಥ ನಮ್ಮ ಓಣಿಯಲ್ಲಿ ಒಂದು ಮನೆಯಲ್ಲಿ ಮಾತ್ರ ರೇಡಿಯೋ ಇತ್ತು. ಆ ರೇಡಿಯೋ ಕೇಳೋದಕ್ಕೋಸ್ಕರ ನಾವೆಲ್ಲ ಸಾಯಂಕಾಲದ ಮೇಲೆ ಹೋಗ್ತಾ ಇದ್ವು. ಪಾರ್ಕ್ನಲ್ಲಿದ್ದಂಥ ರೇಡಿಯೋದಲ್ಲಿ ರಾತ್ರಿ ಸಮಾಚಾರ ಬಿತ್ತರಣೆ ಆಗ್ತಾ ಇತ್ತು. ಅದನ್ನು ಕೇಳೋಕ್ಕೆ ಸುತ್ತಮುತ್ತಲು ಇದ್ದವರೆಲ್ಲರೂ ನೂರಾರು ಜನ ಹೋಗ್ತಾ ಇದ್ರು. ಇದು ನಮ್ಮ ಮನೆಗಳ ಆರ್ಥಿಕ ಅನುಕೂಲ ಸೌಕರ್ಯಗಳ ಸ್ಥಿತಿ. ಈಗ ಮಧ್ಯಮ ವರ್ಗದವರ ಮನೆಯಲ್ಲೂ ಎಷ್ಟು ಪ್ಯಾಂಟ್ಗಳು ಎಷ್ಟು ಶರ್ಟ್ಗಳಿವೆ ಅನ್ನೋದು ಗೊತ್ತೇ ಇರಲ್ಲ. ನಾನು ಒಬ್ಬ ಯಜಮಾನನ್ ಕೇಳಿದೆ, ಎಷ್ಟು ನಿನ್ನ ಹತ್ರ ಶರ್ಟ್ಗಳು ಜುಬ್ಬ ಇದೆ ಅಂತ. 20 ಇರ್ಬೋದು ಅಂತ. 20 ಇದೆಯಾ? ಹೆಂಡತಿ ಕಡೆ ನೋಡಿದೆ, ಗಂಡ ಹೇಳ್ದ, ರಾಮಣ್ಣವರೇ ಆ ಎರಡು ಅಲ್ಮೈರಾಗಳು ಅವಳದೇನೆ, ತೆಗೆದು ನೋಡಿ ಅದು ಜಯಲಕ್ಷ್ಮಿ ಸಿಲ್ಕ್ ಹೌಸ್ ಇದ್ದಾಗಿದೆ ಅಂತ ಹೇಳ್ದ. ಎಷ್ಟು ಸೀರೆಗಳು! ಹೀಗೆ ಯಾವ ಸೀರೆ ಯಾವಾಗ ಉಡಬೇಕು, ದಿನದಲ್ಲಿ ಎಷ್ಟು ಉಡಬೇಕು, ಭಾರೀ ಗೊಂದಲ. ಸಮೃದ್ಧಿ ಇದೆ. ಇನ್ನು ಮೊಬೈಲು ಮಿಕ್ಸರು ಇಲ್ಲದೆ ಇರೋ ಮನೆ ಯಾವುದು? ಎರಡೆರಡು ಮೊಬೈಲ್ಗಳು ಇರುತ್ತೆ ಮನೆಯಲ್ಲಿ, ಎಲ್ಲರ ಬಳಿ ಮೊಬೈಲ್ ಇರುತ್ತೆ. ನಮ್ಮ ಮಗು 2 ವರ್ಷ ಮೊಬೈಲ್ ಏನು ಆಪರೇಟ್ ಮಾಡುತ್ತೆ ನನಗೆ ಗೊತ್ತಿಲ್ಲ ಅನ್ನೋದು ಒಂದು ಗರ್ವದ ವಿಷಯ ಮನೆಗಳಲ್ಲಿ. ಮನೆಯಲ್ಲಿ ಕೊಳ್ಳುವ ಶಕ್ತಿ ಹೆಚ್ಚಾಗಿದೆ. ಇವರೆಷ್ಟೇ ಗ್ಯಾರಂಟಿ ಗ್ಯಾರಂಟಿ ಘೋಷಣೆ ಮಾಡಿದ್ರು ಸುಳ್ಳು. ಬೆಂಗಳೂರು ಮಹಾನಗರದಲ್ಲಿ 1 ಕೋಟಿ ವಾಹನಗಳಿದೆಯಂತೆ. ನಾಲ್ಕು ನಾಲ್ಕು ಕಾರ್ ಇರ್ತಕ್ಕಂಥ ಮನೆಗಳನ್ನು ನಾನು ಹುಬ್ಬಳ್ಳಿನಲ್ಲೂ ನೋಡಿದ್ದೀನಿ. ಕೊಳ್ಳುವ ಶಕ್ತಿ ಸಾಧಾರಣವಾಗಿ ಹೆಚ್ಚಾಗಿದೆ. ಇದಕ್ಕೆ ನಾನು ಸಮೃದ್ಧಿ ಅಂತ ಹೇಳ್ತೀನಿ. ಇದು ಆಗಲೇಬೇಕು. ನಮಗೇನು ಅದರಿಂದ ತಕರಾರಿಲ್ಲ. ನಾವಿದ್ದ ಹಾಗೇನೆ ಈಗಲೂ ನೀವಿರಬೇಕು ಅಂತ ಹೇಳೋದೇನೆ ಪಾಪಕರ. ನಾವು ಹಾಗಿದ್ವು ನಮ್ಮ ಹಣೆ ಬರ, ನೀವು ಸ್ವಲ್ಪ ಚೆನ್ನಾಗಿದ್ದೀರಲ್ಲ, ಬಹಳ ಸಂತೋಷ. ಸೌಕರ್ಯಗಳು ಇರಲಿ, ಅನುಕೂಲಗಳು ಹೆಚ್ಚಾಗಲಿ. ಆದರೆ ನಮ್ಮ ಮನೆ ಅನ್ನುವಾಗ ಬರೀ ಈ ಸೌಕರ್ಯಗಳಷ್ಟೇನಾ? ಆ ಸೌಕರ್ಯಗಳು ಮಾತ್ರ ಇದ್ದರೆ ನಮ್ಮದು ಶೋರೂಮ್ ಆಗ್ಬಹುದು, ನಮ್ಮದು ಗೋಡೌನ್ ಆಗ್ಬಹುದು, ನಮ್ಮದು ಹೋಟೆಲ್ ಆಗ್ಬಹುದು, ಬೋರ್ಡಿಂಗ್ ಅಂಡ್ ಲಾಡ್ಜಿಂಗ್ ಆಗ್ಬಹುದು ನಮ್ಮದು. ಆದರೆ ನಮ್ಮದು ಮನೆ.
ನಮ್ಮ ಮನೆ ಇದು ನಮ್ಮ ಮನೆ ಹೇಳುವಾಗ ಎಷ್ಟು ಸಂತೋಷ ಆಗುತ್ತೆ. ಮೊದಲನೇ ಬಾರಿಗೆ ನೀವು ಹೇಳಿದ್ರು ಸಂಭ್ರಮದಿಂದ ಹೇಳ್ತಾ ಇದ್ರಿ, ಕೇಳಿ ಬಹಳ ಸಂತೋಷ ಆಯಿತು ನನಗೆ. ನಮ್ಮ ಮನೆ ಇದು ನಮ್ಮ ಮನೆ, ನಲಿವಿನ ಅರಿವಿನ ಅದನ್ನು ಹೇಳಿದ್ವು ನಾವು. ನಮ್ಮ ಮನೆ ಹೇಳುವಾಗ ಬರೀ ಕಟ್ಟಡ ಮಾತ್ರ ಅಲ್ಲ, ಕಟ್ಟಡ ಸರಳವಾಗಿದ್ರೂ ಕಟ್ಟಡದಲ್ಲಿ ಒಂದು ನೆಮ್ಮದಿಯಿಂದ, ಸಂತೃಪ್ತಿಯಿಂದ, ಸಮಾಧಾನದಿಂದ ಇರುವ ಕುಟುಂಬ ಇದ್ದಾಗ ಆ ಮನೆಯವ್ರಿಗೇನು ಹೇಳುವುದೂ ಇಲ್ಲ. ಇನ್ನೊಂದು ಊರಲ್ಲಿ ಒಂದು ಮನೆ ಹೆಸರು ನೋಡಿದೆ, ಸಮಾಧಾನ ಅಂತ ಇತ್ತು. ಗಂಡ ಹೆಂಡತಿ ಕೇಳಿದೆ, ಯಾಕೆ ಹೀಗಿಟ್ಟಿದ್ದೀರ? ದೇವರು ಎಷ್ಟು ಗಳಿಸುವ ಶಕ್ತಿ ನಮಗೆ ಕೊಟ್ಟಿದ್ದಾನೋ ಅಷ್ಟು ಗಳಿಸ್ತಾ ಇದ್ದೀವಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂತೆ, ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನುವಂತೆ ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ನಮಗೆ ಸಮಾಧಾನ ಇದೆ. ಮತ್ತು ಯಾರ್ಯಾರಿಗೆ ಅಸಮಾಧಾನ, ಅಸಂತೃಪ್ತಿ ಆಗತ್ತೆ ಅಂಥವ್ರು ನಮ್ಮ ಮನೆಗೆ ಬಂದರೆ ಸಮಾಧಾನದ, ಸಂತೃಪ್ತಿಯ ಬಾಳಿನ ರಹಸ್ಯವೇನು ಅನ್ನೋದನ್ನು ಅವರಿಗೆ ನಾವು ಚೆನ್ನಾಗಿ ಹೇಳಬಲ್ಲೆವು. ನಮ್ಮ ಮನೆ ಹೆಸರು ಸಮಾಧಾನ ಅಂತ ಇಟ್ಟಿದ್ದೀವಿ. ಇನ್ನೊಂದು ಮನೆ ಅನುಕೂಲಸ್ಥರದು, ಗೇಟಿನ ಒಂದು ಬದಿಯಲ್ಲಿ ಸಮೃದ್ಧಿ, ಇನ್ನೊಂದು ಬದಿಯಲ್ಲಿ ಸಂಸ್ಕೃತಿ, ಎರಡೂ ಇತ್ತು. ಸಮೃದ್ಧಿ ಮತ್ತು ಸಂಸ್ಕೃತಿ ಇದೆರಡರ ನಡುವೆ ಒಂದು ಸಂತುಲನೆ ಇರಬೇಕು. ಸಮೃದ್ಧಿ ಹೆಚ್ಚಿದ್ದು ಮನೆ ಮುಂದೆ ನಾಯಿಗಳಿವೆ ಎಚ್ಚರಿಕೆ ಬೋರ್ಡ್ಗಳಿದ್ದರೆ ಅಲ್ಲಿ ಸಂಸ್ಕೃತಿ ಇದೆ ಅಂತ ಹೇಳೋಕ್ಕಾಗಲ್ಲ. ಅನೇಕ ಸಹಾಯವನ್ನು ಅಪೇಕ್ಷೆ ಮಾಡಿ ಬಂದಂಥವ್ರ ಬಗ್ಗೆ ನೋಡಿದಾಗ ನಾಲ್ಕು ಕಾಲಿನ ನಾಯಿಗಳು ಕಾಣೋದೇ ಇಲ್ಲ, ಎರಡು ಕಾಲಿನವರು ಓಡಾಡ್ತಾ ಇರೋದನ್ನು ನೋಡ್ತಾರೆ. ನಾಯಿಗಳಿವೆ ಎಚ್ಚರಿಕೆ, ಸದ್ಯ ಯಾರೂ ಬರದೇ ಇರಲಿ ಅಂತಂದು. ಸಂಸ್ಕೃತಿ ಇರೋ ಮನೆ ಅದು. ಒಂದು ಊರಿನಲ್ಲಿ ಒಂದು ಮನೆ ಒಳಗೆ ಒಂದು ಸಾವಾಯಿತು. ಸಾಧಾರಣ ಕುಟುಂಬಗಳ ಓಣಿ. ನಾಲ್ಕನೇ ಮನೆ ಒಳಗೆ ಗಂಡ ಹೆಂಡತಿ ಕೇಳ್ದ, ಏನೇ ಅದು ಜನ ಸೇರಿದ್ದಾರೆ, ಯಾರೋ ಸತ್ರಂತೆ. ಅಯ್ಯಯ್ಯೋ, ಮನೆ ಬಾಗಿಲು ಹಾಕ್ಬಿಡು, ದೀಪ ಆರಿಸ್ಬಿಡು, ಸ್ವಲ್ಪ ಹೊತ್ತು ಇಲ್ಲೇ ಇರೋಣ, ಇಲ್ದವ್ರೆ ಅವ್ರು ಕರೆಯೋದು ಅಥವಾ ಉಳಿದವ್ರು ನಮ್ಮನ್ನು ಎದ್ದಿದ್ದಾರೆ ಅಂತ ಅನ್ಕೊಂಡು ನೋಡೋದು, ನಾವಲ್ಲಿ ಹೋದರೆ ರಾತ್ರಿ ಊಟ ತಪ್ಪಿ ಹೋಯ್ತು, ಇನ್ನು ರಾತ್ರಿ ಎಷ್ಟೊತ್ತಾಗುತ್ತೋ, ಇನ್ನು ಬೆಳಗ್ಗೆ ನಾನು ಡ್ಯೂಟಿಗೆ ಹೋಗಬೇಕು, ಎಷ್ಟು ಕಷ್ಟ ಆಗುತ್ತೆ. ಊರಲ್ಲಿ ಇಷ್ಟು ಜನ ಇದ್ದಾರಲ್ಲ, ಯಾರಾದರೂ ಹೋಗ್ತಾರೆ ಬಿಡು. ವಿಕೃತಿ, ಸಂಸ್ಕೃತಿ ಅಲ್ಲ. ಭಟ್ಕಳದಲ್ಲಿ ಒಂದು ಮನೆಯಲ್ಲಿ ಒಬ್ಬರ ಹತ್ಯೆ ಆಯಿತು. ಶ್ರಮದ ದಾರಿಯಲ್ಲಿ ಕಾಯಕ ಕೈಲಾಸ.